ನಮ್ಮ ಮಠಕ್ಕೆ ಎರಡು ಕಣ್ಣುಗಳಿದ್ದಾಗೆ ಡಾಕ್ಟರ್ ಗುರುಗಳಿರ್ಬೋದು, ಪಂಡಿತಾರಾಧ್ಯ ಸ್ವಾಮಿಗಳಿರ್ಬೋದು, ದೇಹದ ಎರಡು ಕಣ್ಣುಗಳಿದ್ದಾಗೆ ಯಾವುದು ವ್ಯತ್ಯಾಸ ಇಲ್ಲ. ಒಂದು ಕಣ್ಣು ಹೋದ್ರೂ ಸಹ ಕುರುಡಾಗ್ತೀವಿ. ನಮ್ಮ ಮನಸ್ಸಿನೊಳಗೆ ಕಲ್ಮಶನೇ ಇಲ್ಲ. ಅವರು ನಮ್ಮನ್ನ ಪಾರ್ಟಿ ಅಂತ ಡಿವೈಡ್ ಮಾಡ್ಬೋದು, ನಾವು ಡಿವೈಡ್ ಆಗ್ಲಿಕ್ಕೆ ತಯಾರಿಲ್ಲ. ಘಂಟಾಘೋಷವಾಗಿ ಹೇಳ್ತೀವಿ, ಇಬ್ಬರಿದ್ರಿಗೂ ಹೇಳ್ತೀವಿ ನಾವು, ಅವ್ರ ಪರನೂ ಅಲ್ಲ, ಇವ್ರ ವಿರೋಧನೂ ಅಲ್ಲ. ಇವ್ರು ಸರಿ ಇಲ್ಲ ಅಂದ್ರೆ ನಿಮ್ಗೆ ಸರಿ ಇಲ್ಲ ಅಂತ ಹೇಳಿ, ನೀವು ಸರಿ ಇಲ್ಲ ಅಂತ ಇವ್ರದ್ದು ಸರಿ ಇಲ್ಲ ಅಂತ ಹೇಳ್ತೀವಿ. ಸರಿ ಇಲ್ಲ ಅಂದ್ಬಿಟ್ರೆ ನಾವು ಅಲ್ಲಿ ಹೋಗಂಗೆ ಇಲ್ಲಪ್ಪ. ಮಾಡೋದೇನೋ ಎಲ್ಲರೂ ಪ್ರಶ್ನೆ ಮಾಡಿ, ಯಾಕ್ರಿ ಸುಮ್ಮನೆ ಇದ್ರಿ ಎಲ್ಲರೂ ಎಲ್ಲರೂ ಅಂದ್ರೆ ಏನು ಮಾಡೋದು? ಅಲ್ಲಿ ಹೋಗಿ ಹೇಳಿದ ತಕ್ಷಣ ಉತ್ತರನೇ ಇಲ್ಲ, ಏಕ್ದಮ್ ಬಾಗ್ಲಾಕ್ಬಿಡ್ತಾರೆ. ಹಾಗಿರೋದ್ರಿಂದ ನಾವುಗಳು ಒಂದು ಸರಿಯಾದಂಥ ನಿರ್ಣಯವನ್ನು ತಗೊಳ್ಬೇಕು, ಎಲ್ಲೂ ದುಡುಕಬಾರ್ದು. ಒಂದು ಹೆಜ್ಜೆಯನ್ನು ಇಡಬೇಕಾದ್ರೂ ಸಹ ಸಮಾಜಕ್ಕೆ ಯಾವುದೇ ಕಾರಣಕ್ಕೂ ಕೆಟ್ಟ ಹೆಸರು ಬಾರದ ರೀತಿಯಲ್ಲಿ, ಮಠಕ್ಕಾಗಲಿ ಗುರುಗಳಿಗಾಗಲಿ ಸಮಾಜಕ್ಕಾಗಲಿ ಎಲ್ಲೂ ಕೆಟ್ಟ ಹೆಸರು ಬಾರದ ರೀತಿಯಲ್ಲಿ ಒಂದೊಂದು ಹೆಜ್ಜೆಯನ್ನೇ ತಾಳ್ಮೆಯಿಂದ ಇಡುವುದರ ಮೂಲಕ ಅದನ್ನು ಸರಿ ಮಾಡ್ಕಂತ ಮಾಡಿಸ್ತಕ್ಕಂಥ ಕೆಲಸವನ್ನು ನಾವು ಮಾಡಬೇಕಾಗುತ್ತೆ. ಉದ್ರೇಕಕ್ಕೆ ಉದ್ವೇಗಕ್ಕೆ ಒಳಗಾಗಿ ಈಗ ನಾಳೆ ಏನೇನೋ ಸುದ್ದಿ ಆಗ್ತವೆ. ಮೊನ್ನೆ ಶಿವಮೊಗ್ಗದಲ್ಲಿ ನಡೆದಿರೋದಲ್ಲೇ ದೊಡ್ಡ ಸುದ್ದಿ ಆಗೋಗ್ಬಿಟ್ಟಿದೆ ಅಲ್ಲೇ. ಅಲ್ಲೆಲ್ಲ ಒಂದು ಇಪ್ಪತ್ತ್ ಮೂವತ್ತು ಜನ ಏನೋ ಸೇರ್ಕೊಂಡಿದ್ರು, ರಾಜಣ್ಣರು ಹೇಳಿದ್ರು ಅಂತ ಅಲ್ಲಿ ಶಿವಮೊಗ್ಗದಲ್ಲಿ. ಅದೇ ಒಂದು ಸುದ್ದಿ ಆಗಿದೆ. ಇವತ್ತಿನ ಏನು ಸುದ್ದಿ ಆಗುತ್ತೆ, ಎಲ್ಲ ಹೋಗ್ತಿರ್ತಾವಲ್ಲ ನ್ಯೂಸು. ನಮಗೇನು ಭಯ ಇಲ್ಲ, ನಾವು ಸಮಾಜದ ಪರವಾಗಿರೋರು. ಸಮಾಜಕ್ಕೆ ಯಾವುದೇ ಸಂದರ್ಭದಲ್ಲೂ ಸಮಸ್ಯೆ ಬಂದಾಗ ಎಲ್ಲರ ಸಮ್ಮುಖದಲ್ಲಿ ಕೂತು ಅವರೆಲ್ಲರೂ ಏನು ಹೇಳ್ತಾರೋ ಅದರಂತೆ ನಡ್ಕೊಳ್ಳೋ ಅಂಥವ್ರು.